ಅಲ್ಲಿ ನೋಡ್ರಲೇ, ಮಸ್ತನ್ ಬುಲ್ಬುಲ್ ಐತಿ ಪಿಗರ್. ಆಹಾ ಹಾ, ಹುಡ್ಗ ಹುಡುಗಿ ಏನು ರೊಮ್ಯಾನ್ಸ್ ಮಾಡಕತ್ತಾರಪ್ಪ ಫಾಲ್ಸಿಗೆ ಬಂದ. ನಾವು ಒಂದು ಕೈ ನೋಡೇ ಬಿಡು ನಡ್ರಿಲಿ.
ಸಿದ್ಧಾರ್ಥ್, ಛ, ಸಿದ್ಧಾರ್ಥ್.
ಆ ಕರೆದ್ರ ಸಿಂಚನ?
ಅಲ್ಲ, ಇದೇನು ಮಾಡಕತ್ತೀರಿ ನೀವು ಬಂದಲ್ಲೇ ಹೋದಲ್ಲೇ? ಅಲ್ಲ ಮ್, ಪೂಜಾ, ನಿನಗರ ತಿಳಿದಿಲ್ಲ ಏನಾಯ್ತು ಸಿಂಚನ ಅಂತದ? ಓಹೋ, ಏನಾಯ್ತಂತ ಬಾಯಿ ಬಿಟ್ಟು ಬರೀ ಹೇಳ್ಬೇಕಾ? ಅಲ್ಲ, ಏನು ಅಸಹ್ಯ ಇದೆ, ಹೋದಲ್ಲೇ ಬಂದಲ್ಲೇ ನೀ ಬೀಳುದಂತ ಅವ್ರು ಹಿಡ್ಕೋದಂತ. ಅಲ್ಲ, ನೀ ಮದುವೆ ಆಗ್ಲಿದ್ ಹುಡುಗಿದಿ, ಹಿಂಗೆಲ್ಲ ಗಂಡ್ಮಕ್ಳ ಕೈ ಮೈ ಮುಟ್ಟಿಸ್ಕೋತಿಲ್ಲ, ನಿಂಗೇನು ಅನ್ಸೋದಿಲ್ಲ?
Shut up Sinchana, shut up. ಹಂಗೇನು ಅನ್ಕೊಳತಿ? ನಾವೆಲ್ಲ ರಿಲೇಟಿವ್ಸ್, ನಾ ಏನು ಗೊತ್ತಿಲ್ಲದ ಗಂಡು ಮಗನ ಬೀಳಾಕತ್ತಿದ್ಲೆ ಹಿಡ್ಕೊಂಡು ನಿಮ್ಮ ಮಾನವೀಯತೆ ಅದ, ಅರ್ಥ ಮಾಡ್ಕೊ. ಏನೇನ್ರ ಬುಲ್ಶಿಟ್ ಹುಚ್ಚುಚ್ಚರಗತೆ ಮಾತ್ರಕ್ಕೆ ಹೋಗ್ಬೇಡ.
ಫಸ್ಟ್ ನಿನ್ನ ನೋಡು ಕಣ್ಗಳು ಬರಬ್ಬರ್ ಮಾಡ್ಕೊ, ಆಮೇಲೆ ಎಲ್ಲ ಬರಬ್ಬರ್ ಆಕೈತಿ. ಛ.
ನೋಡು ಸಿಂಚನ, ಏನೇನ್ರ ಮಾತಾಡ್ತಿ? ಪಾಪಕಿ ಸಿಟ್ ಮಾಡ್ಕೊಂಡು ಹೋಗೇ ಬಿಟ್ಲೆ. ಅಂಥದ್ದು ಏನು ಮಾಡಿದ್ಲ ಅಂತೇಳಿ ನೀ ಹಿಂಗೆಲ್ಲ ಒದ್ರಾಕತ್ತಿ? ಅಷ್ಟಕ್ಕೂ ನಾವಿಬ್ರು ಮಾತಾಡಿದ್ರ ನಿನಗೇನು ಪ್ರಾಬ್ಲಮ್ಮು?
ಅಯ್ಯೋ, ಇದೇನೋ ಜಗಳ ಹಾಕೊಂಗ ಕಾಣ್ತೈತಿ. ನಾನು ಹೋಗಿ ಇಲ್ಲೇ ಶಾಂತ ಮಾಡ್ಬಿಡನ್ ಕಪ್ಪಿದನ. ನೀವಿಬ್ರು ಮಾತಾಡಿದ್ರೆ ನನಗೇನು ಆಗ್ಬೇಕಾಗಿಲ್ಲ. ನೋಡು, ಮಂದಿ ಕಣ್ಣು ನಿಮ್ಮ ಮ್ಯಾಲೆ ಇರ್ತಾವ, ಅದಕ್ಕೆ ಹೇಳಕ್ ಬನ್ನಿ. ನನಗೇನು ಆಗ್ಬೇಕಾಗಿಲ್ಲಪ್ಪ, ನೀವಿಬ್ರು ಮಾತಾಡ್ರ ಮಾತಾಡ್ರಿ, ಇನ್ನೂ ಕೈ ಮಟ್ ಕೈ ಮೈ ಮುಟ್ಟರ ಮುಟ್ಕೊರು, ನನಗೇನು ಆಗ್ಬೇಕಾಗೈತಿ ಸಿದ್ಧಾರ್ಥ್?
ನೋಡು ಸಿಂಚನ, ಇಷ್ಟೋ ತನಕ ತಾಳ್ಮೆಯಿಂದ ಮಾತಾಡತ್ತೀನಿ, ಇನ್ನು ತಾಳ್ಮೆ ಮೀರ್ಬೇಕಾಗ್ತತಿ. ನಾನು ನಿಮ್ಮನ್ನೆಲ್ಲರನ್ನೂ ಕರ್ಕೊಂಬಂದೆ, ನಾನು ಕಾರಣಕ್ಕೆ ತಡ್ಕೊಂಡು ಹೊಂಟೇನ. ನೋಡಿ ಮಾಡಿ ಮಾತಾಡ್ಬೇಕು. ಬಾಯಿ ಐತೆ ಅಂತಲ್ಲ ಏನೇನೋ ಬೊಗಳೋದಲ್ಲ.
ಆ, ಅಣ್ಣ ಅಣ್ಣ, ಹಂಗೆಲ್ಲ ಯಾಕಣ್ಣ ಕರ್ಕೊಂಡು ಬಂದು ಯಾಕೆ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ತಿ? ಏನಿಲ್ಲ ಏನಿಲ್ಲ. ಆ, ಸಿಂಚನ ನಡಿ, ನೀವು ಹೋಗೋಣ. ನನಗೆ ನೀವು ಬೊಗ್ಗು ನೋಡಿ ಸಿದ್ಧಾರ್ಥ್, ಭಾಳ ಮಾತು ಮಿತಿಮೀರ್ ಹೊಂಟಾವ, ನನಗಿಷ್ಟ ಆಗಂಗಿಲ್ಲ ಇದೆಲ್ಲ.
ನೀನು ಮಿತಿ ಮೀರಿ ಮಾಡಾಕತ್ತಿ ಅಂದಮೇಲೆ ಮಿತಿ ಮೀರಿ ಹೋಗಲೇಬೇಕು. ನಿಂದು ಹೆಂಗೈತಿ ಬಿಹೇವಿಯರ್, ಅದ್ರ ಮೇಲೆ ನನ್ನ ಮಾತು ಡಿಪೆಂಡ್ ಆಗ್ತಾವು.
ಅಯ್ಯೋ ಅಣ್ಣ ಅಣ್ಣ, ಹೋಗ್ಲಿ ಬಿಡಣ್ಣ. ಅಣ್ಣ, ಸುಮ್ಮನೆ ಇರು. ಅಲ್ಲಿ ನೋಡು, ಆ, ಪ- ಪಾರು ಚ- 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 ಪೂಜಾ ಸಿಟ್ ಮಾಡ್ಕೊಂಡು ಕಡೆ ಕಡೆ ಹೊಂಟಾಳ ನೋಡು. ಛ, ಈ ಸಿಂಚನನ್ ಮಕ ನೋಡಕ್ಕಾಗತ್ತೆ, ಹೆಂಗೆ ಮಾತಾಡ್ತಾಳ ನೋಡು ಮತ್ತೊಬ್ಬರ ಹೆಣ್ಮಕ್ಳಿಗೆ. ಛ, ನಾ ಬರಲೇಬಾರ್ದೈತಿ ಅವ್ರ ಜೊತೆ.
ಹೌದಾ? ಅಯ್ಯೋ ಪೂಜಾ, ಪೂಜಾ.
ಇಷ್ಟೆಲ್ಲ ಆದ್ಮೇಲೂ ಈ ಸಿದ್ಧಾರ್ಥ ಅವ್ರು ನನ್ನ ಪೂಜಾ ಪೂಜಾ ಅಂತ ಕರೀದ್ ಬಿಡಂಗಿಲ್ಲ. ಛ.
ಪು ಪು ನೋಡು, ನಿಮ್ಮ ಸಂಬಂಧ ಅಕ್ಕಿ ಹೋದ್ಲು ಸಿಟ್ ಮಾಡ್ಕೊಂಡು.
ಏ ಬರ್ರಿ, ಅಲ್ಲೊಂದು ಹಕ್ಕಿ ಹಾರ್ ಹೋತ. ಇವ್ರಿಷ್ಟ್ರು ಕೂಡದಾರ, ಇವ್ರನ್ನೆಲ್ಲ ಮುಟ್ರೆ ಜಗಳಕ್ಕೈತಿ. ಅಲ್ಲೊಬ್ಬಕ್ಕಿ ಹೋದ್ಲ ನಡ್ರಿ, ಆಕಿ ಹಿಂದಿಂದ ಹೋಗಿ ಒಂದಿಟ್ಟು ಮಜಾ ತಗೊಳ ನಡ್ರಿ.
ಹ್ಮ್ ಮಸ್ತನ್ ಪರಿವಾಳ ಸಿಕ್ಕೈತಿ ಭಾಳ ದಿನದ ಮೇಲೆ. ಪ್ರೀತಿಯ ಪರಿವಾಳ ಹರಿ ಹೊತ್ತು ಗೆಳೆಯ. ನಡಿ ನಡಿ ಹೋಗು.
ಆಹಾ, ನೀವಿಷ್ಟು ಜಗಳ ಹೊಡ್ರಿ, ನಾವು ಒಂದ್ ಹಕ್ಕಿ ಹಾರಿಸ್ಕೊಂಡು ಹೋಗ್ತೇವೆ ಇವತ್ತು.
ನೋಡು, ನಿನ್ನ ಸಂಬಂಧ ಅಕ್ಕಿ ಸಿಟ್ಟು ಮಾಡ್ಕೊಂಡು ಹೋದ್ಲ. ಅಲ್ಲ ಸಿಂಚನ, ನೀನು ಒಂದು ಹುಡುಗಿಯಾಗಿ ಮತ್ತೊಂದು ಹುಡುಗಿ ಬಗ್ಗೆ ಹಿಂಗೆ ಮಾತಾಡಕ್ಕೆ ನಿನಗೆ ನಾಚಿಕಾಗೋದಿಲ್ಲ?
ಅಣ್ಣ ಯಾಕನ್ನ ಇಷ್ಟೊಂದು ವಿಚಾರನ ದೊಡ್ಡ ಮಾಡತ್ತಿ? ಅಕ್ಕಿನೋ ನೀ ಹಿಡ್ಕೊಂಡಿದ್ಲಲ್ಲ ಮಂದಿ ಮುಂದೆ, ಹಂಗೇನೋ ಏನೋ ಅನ್ಸಿ ಹೇಳಿರ್ತಾಳ. ಹಂಗಂತ ಇಲ್ಲಿ ಹಿಡ್ಕೊಂಡಿದ್ದು ತಪ್ಪಂತ ಹೇಳ್ತಿಲ್ಲ. ಪಾಪಕ್ಕಿ ಬೀಳಾಕತ್ತಿಲ್ಲ ಹಿಡ್ಕೊಂಡಿದ್ದೆ, ನಿಂದೇನೂ ತಪ್ಪಿಲ್ಲ. ಸಿಂಚನ, ನೀ ನೋಡಿದ್ದು ತಪ್ಪು, ನೀ ಅನ್ಕೊಂಡಿರೋದು ತಪ್ಪು. ಅವ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟ. ಆಕಿ ಬೀಳಾತಿದ್ಲಿ ಹಿಡ್ಕೊಂಡು ಅದ್ರ ತಪ್ಪೇನೈತಿ? ಮಾನವೀಯತೆ ಅದ. ನೀ ಅದನ್ನೇನು ತಿಳ್ಕೊಕ್ ಹೋಗ್ಬೇಡ. ಈಗ ಇಷ್ಟಕ್ಕೆ ಶಾಂತ ಮಾಡ್ರಿ. ಅಣ್ಣ ಪೂಜಾ ಎಲ್ಲ ನೋಡ್ಕೊಂಬರ್ಗು. ಮೊದ್ಲ ಕಾಡಿದ್ದ ಎಲ್ಲರೂ ಹೋಗಿದ್ರಂದ್ರ ಸುಮ್ಮನೆ ಸಮಸ್ಯೆ ಯಾಕ? ಅಷ್ಟ ಗಿರ್ಜಾಂಟಿ ಅಷ್ಟೆಲ್ಲ ಹೇಳಿ ಮಗನ್ ಕಳ್ಸ್ಯಾರ, ಹೋಗಿ ಹುಡ್ಕೊಂಬರೋಕಿನ.
ಹ್ಞೂ, ನಾ ಮೊದ್ಲು ಹೋಗ್ತೀನಿ ಕಪ್, ಆಮೇಲೆ ಬಂದು ನೋಡ್ಕೋತಾನ ಒಂದು ಕೈ.
ಹೋಗ್ಲಿ ಹೋಗ್ಲಿ, ಅತ್ತ ಎತ್ತರ ಹಾಳಾಗಿ ಹೋಗ್ಲಿ, ಕೈಗೆ ಸಿಗ್ಬಾರ್ದು ಹಂಗೆ ಹೋಗ್ಲಿಕ್ಕೆ. ಏ ಏ ಸಿಂಚನ ಬಾರ, ಎಲ್ಲಿ ಹೊಂಟಿ? ನಂಗೆ ಇಷ್ಟ ಇಲ್ಲ. ಅಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಹೋಗ್ಬೇಡ್ರವಾ, ಗೊತ್ತಿಲ್ಲ ಜಾಗ. ನೋಡ್ರಿ, ನಾ ಏನು ಸಣ್ಣ ಹುಡುಗಿಯಲ್ಲ, ನನ್ಗೆ ಇಷ್ಟ ಬಂದಲ್ಲ ನಾ ಹೋಗ್ತೇನೆ. ಅಲ್ಲಿ ಏನು ಹುಡುಗಿಯಪ್ಪ ಇದು, ಕೆಟ್ಟ ಹಠಮಾರಿ ಐತ್ ನೋಡ್ತಾಗ.
ಅಲ್ಲ ಏನಕ್ಕ ಆಕಿದ ಒಣ ಪಿರಾದಿ. ಅಲ್ಲ ಅವರಿಬ್ರು ಜೊತೆಗಿದ್ರೆ ಈಕಿಗೆ ಯಾಕೆ ಸಂಕಟ?
ಏನೋ ಮರೆಯ ನನಗರ ತಿಳಿಯವಾದ ನಾವು ಖುಷಿ ಪಡಕತ್ತೇವ್ರಿಬ್ರು ಒಂದಾಗತ್ತಾರಲ್ಲ ಅಂತೇಳಿ. ಈಕೆ ಯಾಕೆ ಹಿಂಗೆ ಮಾಡಕತ್ತಾಳ? ಅದು ಅಲ್ಲದೆ ಸಿದ್ಧಾರ್ಥನಾಗ ಇನ್ನೂ ಮಾತಾಡಬೇಡ ಬಿಟ್ಲ, ಹಂಗೆ ಸಿಟ್ಟು ಬಂತು, ಬಾಯಿಗೆ ಬಂದಂಗೆ ಬೈತ್ ಹೋದವ.
ಅವ್ ಬಿಟ್ಟಾನಣ್ಣ, ಮೊದ್ಲ ಮಾತಾಡ್ಸ್ಕೋದಿಲ್ಲ ಅವ ಯಾರ ಕಡೆ ರೀ, ಈಕಿನೊಳೆ ಬಿಟ್ಟಾನ. ಅಲ್ಲ ಈಕಿಗೆ ಏನರ ಜಲಸ ಅವರಿಬ್ರು ಕೂಡಿರೋದಕ್ಕೆ?
ಏನಪ್ಪ ನನಗಂತೂ ತಿಳಿದೇ ಇಲ್ಲ ಏನು ಈ ಹುಡುಗಿದ.
ಏ ಏನು ಮಾಡತ್ತಿರಲ್ಲ, ಬರ್ರಿ ಇಲ್ಲಿ ನೀರಾಗ. ಸೊ ಇವ್ರೊಬ್ರು ಏನು ಮಾತಾಡ್ತಿ, ಅವ್ನು ಕರ್ಕೊಂಬರ್ತಾನೆ ನಡಿ, ಸಮಾಧಾನ ಮಾಡಿ. ಈಕೆ ಹೋಗೋಳಕ್ಕೆ ಹೋದ್ರು ಕಾರ್ ಕಡೆ ಇರ್ತಾಳೆ, ಯಾಕೆ ತಲೆ ಕೆಡ್ಸ್ಕೊತೀನಿ ನಡಿ, ನಾವು ನೀರಾಗಿನ ಆಟ ಆಡೋಣಂತ.
ನಡಿ. ಅಲ್ಲ, ಆಕಿ ಎಷ್ಟು ಸಿಲ್ಲಿಯಾಗಿ ಮಾತಾಡ್ತಾಳೆ, ಆಕಿಗೆ ಬುದ್ಧಿರೇ ಇಲ್ಲ. ನಾವು ಬಡ್ಕೊಂಡು ನಮ್ಮ ಅವ್ವಾಗ ಅದಕ್ಕೆ ಮುಂಚೆನ ನಮ್ಮ ಅಲ್ಲೆವ್ರ ಜೊತೆ ಹೋಗಕ್ಕ ಆಕಿ ಇಂಥ ಬುದ್ಧಿ ಹೊಲಸು ಬುದ್ಧಿ ಐತಿ ಅಂಥೇಳಿ ನಮ್ಮವ್ವ ಇಲ್ಲ ಹೋಗು ಇಲ್ಲ ಹೋಗು ಅಂತ ಇವ್ರ ಜೊತೆ ಕಳ್ಸಿದ್ದಕ್ಕೆ ಚಲೋ ಮರ್ಯಾದೆನ ಸಿಕ್ ನನಗಿಲ್ಲ. ತಲೆ ಕೆಟ್ಟು ಎಲ್ಲರೂ ಹೋಗುವಂಗೆ ಅನ್ಸಕತ್ತೈತೆ ನೋಡುತ್ತಾ.
ಪೂಜಾ, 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 ಎಲ್ಲಿ ಹೋತಪ್ಪ ಇದು ಹುಡುಗಿ? ಎಲ್ಲಿ ಕಾಣವಲ್ಲ ಪೂಜಾ? ಅಕ್ಕಿ ಅಂದಿದ್ದಕ್ಕೆ ಈಕಿ ಸಿಟ್ಟು ಮಾಡ್ಕೊಂಡು ಹೋದ್ರ? ಅಲ್ಲ, ಈ ಹೆಣ್ಮಕ್ಳು ಲಾಜಿಕ್ ಅರ್ಥ ಆಗಂಗಿಲ್ಲ ಪೂಜಾ. ಅಲ್ಲ, ಒಂದು ಈಟ್ರ ಅರ್ಥ ಆಕೈತಿ ಹುಡುಗಿಗೆ, ಗೊತ್ತಿಲ್ಲ ಜಗ ಕರ್ಕೊಂಬಂದೇವಿ, ನಮ್ಮ ಜೊತೆನೇ ಇರಬೇಕು, ಎಲ್ಲೂ ಹೋಗ್ಬಾರ್ದು ಅನ್ನೋದು. ಅಲ್ಲ, ಸಿಟ್ಟು ಮಾಡ್ಕೊಂಡು ಇಲ್ಲಿ ಬರುವಂಥದ್ದು ಏನಾತೀಗ? ಪೂಜಾ ಇಲ್ಲೇನು ಬಂದಂಗೆ ಕಾಣಂಗಿಲ್ಲಕ್ಕೆ, ಆ ಕಡೆ ನಾನು ನೋಡ್ತೇನೆ. ಪೂಜಾ.
ಏ ಯಾಕಡೆ ಹೋದಳ್ಳ ಈಕೆ?
ಏ ಎಲ್ಲಿ ಹೋತಪ್ಪ ಇದು ಬುಲು ಬುಲು? ಅಲ್ಲ, ನಾವು ಒಂದ್ ಹಕ್ಕಿ ಕಾಳು ಹಾಕೊಂಡ್ ಬಂದ್ರೆ ಈಕೇನ್ ಕೈಗೆ ಸಿಗೋಂಗ್ ಕಾಣುವಲ್ಲ. ಯಾಕಡೆ ಹೋದ್ಲಕ್ಕಿ?
ಹ್ಞೂ, ಒಂದು ಕೆಲಸ ಮಾಡೋಣ್ರಲ್ಲೇ, ಹಿಂಗಾದ್ರೆ ನಮ್ಗೆ ಆಕಿ ಸಿಗುಲ್ಲ. ಲೇ, ನೀ ಆ ಕಡೆ ಹುಡುಕ, ನೀ ಈ ಕಡೆ ಹುಡುಕ, ನಾ ಆ ಕಡೆ ಹುಡುಕ್ತೀನಿ. ಮೂರು ಮಂದಿಗೆ ಎಲ್ಲಿ ಸಿಗ್ತಾಳಲ್ಲ ಅಲ್ಲಿ ಬಂದು ಇಲ್ಲೇ ಬಂದು ವಾಪಸ್ ಹೇಳ್ರಿ. ಮೂರು ಮಂದಿ ಕೂಡ ಆ ಕಡೆ ಹೋಗುನು, ಆಕಿನೊಂದು ಕೈ ನೋಡ್ಕೊನಂತ. ಹ್ಞೂ ಹ್ಞೂ ಬರೋಬ್ಬರ ಹೇಳತ್ನಲ್ಲ ಅವ, ಹಂಗೆ ಮಾಡೋ ನಡ್ರಿ.
ಈ ಹುಚ್ಚುಳ ಮಗಾರ ಈ ಕಡೆ ಹೋದ, ಅವ ಕಡೆ ಹೋದ, ನಾ ಈ ಕಡೆ ಹುಡುಕ್ಲಿ? ಏ, ಯಾಕೆ ತಲೆ ಕೆಡ್ಸ್ಕೊ, ಇಲ್ಲೇ ನಿಲ್ಲುನಂತ. ಸುಮ್ಮ ಕಾಲ್ ಯಾಕೆ ನೋಸ್ಕೋದು? ಇಬ್ರು ಹುಡ್ಕೊಂಡ್ ಬರ್ತಾರ, ಈ ಕಡೆ ಇರ್ತಾಳ, ಆ ಕಡೆ ಹೋದ್ರಾತ. ಶೆಟ್ಕೊಂಡಿ ನಾ ಗೆಳತಿ. ಎಷ್ಟೊತ್ತಾತುರ್ಗಳು ಸುಳ ಮಕ್ಕಳು ಹೋಗಿನ ಬಂದಿಲ್ಲ ಇವ್ರೆ.
ಏ ಏ, ಸಿಕ್ಕಳೆ ಸಿಕ್ಕಳೆ. ಸಿಕ್ಲಾ? ಎಲ್ಲಿ? ಏ, ಅಲ್ಲಿ ಒಬ್ಬಾಕಿ ಕುಂತಾಳ ಆತಾಳ ನಡ್ರಿ, ಆ ಕಡೆ ಹೋಗುಣ, ಅಲ್ಲೇ ಕಡೆ ಇದಾಳ ನಡ್ರಿ.
ಆ ನಡಿ ನಡಿ ಲಗು ನಡಿ. ಅಯ್ಯಪ್ಪ, ಏನಿದಿಲ್ಲ ಬರಂತ್ಲೆ ಮಳೆ ಚಾಲು ಆಗ್ಬಿಡ್ತಲ್ಲ. ನಾವು ಒಬ್ಬಕ್ಕಿ ಇಲ್ಲಿ ತನಕ ಬಂದುಬಿಟ್ನಿ. ಅಯ್ಯೋ ದೇವ್ರೆ, ತಲೆಗೇನೋ ಇಟ್ಕೊಂಡು ಇಲ್ಲಿ ತನಕ ಬನ್ನಿ, ವಾಪಸ್ ಹೋಗುದರ ಹೆಂಗಪ್ಪ? ಮಳೆಯರ ಜೋರಾತು. ಈ ಕಡೆ ಹೋಗುದಾ ಈ ಕಡೆ ಹೋಗುದಾ? ಅಯ್ಯೋ ಭಗವಂತ, ಫೋನ್ ಬೇರೆ ಎಲ್ಲ ಬಿಟ್ಟು ಬನ್ನಿ. ಫೋನ್ ಇದ್ರೂ ನೆಟ್ವರ್ಕರ್ ಬೇಕಲ್ಲ ಇಲ್ಲಿ. ದೇವ್ರೆ, ನೀನೇ ಕಾಪಾಡ್ಬೇಕಪ್ಪ. ಇನ್ ಎಲ್ಲಿ ಬನ್ನಿ, ಹೆಂಗೆ ಬನ್ನಿ ನಾನು? ಈ ಕಡೆ ಹೋಗುದಪ್ಪ ಈಗ? ಅಲ್ಲ, ನಾವು ಒಬ್ಬಕ್ಕೇನೋ ಬರೋದು ಬನ್ನಿ, ಇವ್ರಿಗೆ ಇಷ್ಟರು ನಾನು ಹುಡುಕ್ಬೇಕಂತ ಅನ್ಸ್ವತ. ಅಯ್ಯೋ, ನಾ ಎಲ್ಲಿ ಬನ್ನಿಪ್ಪ? ಅವ್ರ ಜೊತೆ ಇರೋದು ಬಿಟ್ಟು ಸುಳ್ಳು ಈ ಕಡೆ ಬಂದೆ ನೋಡಿ ಸೆಟ್ ಮಾಡ್ಕೊಂಡು. ಇಲ್ಲಿ ಅದ ಅಲ್ರಿ. ನಮಸ್ಕಾರ ಎಲ್ಲರಿಗೂ. ಕತಿ ಒಳಗ ಮತ್ತೆ ಹೊಸ ಹೊಸ ಕ್ಯಾರೆಕ್ಟರ್ ಎಂಟ್ರಿ ಅಂದಂಗ ಅವ್ರು ಯಾರು, ಎದಕ್ಕೆ ಬರ್ತಾರೋ, ಅವ್ರು ಯಾರಿಗೆ ಸಂಬಂಧ ಅಂತ ಹೇಳ್ಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಕತಿ ನೋಡೋರ್ಗೆ ಹೆಂಗೆ ಗೊತ್ತಾಗಬೇಕು, ಹೌದಿಲ್ರಿ? ಈಗ ಬಂದಿರೋರು ನಮ್ಮ ಸಿದ್ಧಾರ್ಥನ ಅವ್ವ ಅದಾಳಲ್ರಿ, ಕೌಸಲ್ಯ. ಅಕ್ಕಿ ತಮ್ಮ, ತಮ್ಮನ ಹೆಂಡತಿ, ತಮ್ಮಗ ಇರುವಂತ ಒಬ್ಬಕ್ಕೆ ಒಬ್ಬಕ್ಕೆ ಮಗಳು. ಈಗೊಂದು ಐದಾರು ವರ್ಷ ಆಗೈತ್ರಿ ಇವರ ಮನೆ ಬಿಟ್ಟು ಹೋಗಿ. ಆದ್ರ ಮುಂಚೆ ಮಾತ್ರ ಇವ್ರ ಅಕ್ಕನ ಜೊತೆನೇ ಇರ್ತಾರೆ. ಯಾಕಂತಂದ್ರೆ ಅಕ್ಕನ ಆಸ್ತಿ ಭಾಳ ಇರ್ತೈತಿ, ಅಕ್ಕನ ಮಗ ಭಾಳ ಸಾವ್ಕಾರ ಇರ್ತಾನೋ, ಅವ್ರದ ರೊಕ್ಕದೊಳಗೆ ಜೀವನ ಮಾಡ್ತಿರ್ತಾರೋ. ಅವ್ರ ಕಡೆನೇ ಒಂದಿಷ್ಟು ರೊಕ್ಕ ಇಸ್ಕೊಂಡು ಹೋಗಿ ತಾನ ಬಿಸ್ನೆಸ್ ಮಾಡ್ಬೇಕಂತ ಹೋಗಿ ಬಿಸ್ನೆಸ್ ಮಾಡಿ ಕೈ ಸುಟ್ಕೊಂಡು ಲಾಸ್ ಮಾಡ್ಕೊಂಡು ಈಗ ವಾಪಸ್ ಮನೆಗೆ ಬಂದಾನ. ಮುಂದೆ ಕತೆ ಹೆಂಗೆ ಹೋಗ್ತೈತಿ ಅಂತೇಳಿ ನಾ ಹೇಳಿದ್ರೆ ಚಲೋ ಇರಂಗಿಲ್ಲ, ನೀವ ನೋಡಿ ತಿಳ್ಕೊರಿ.
ಅಲ್ರಿ, ಮೊದ್ಲಿನ್ಕಿಂತ ದೊಡ್ಡ ಮನಿ ಮಾಡ್ಕೊಂಡಾರ ನೋಡಿ ಇವ್ರ. ಮೊದ್ಲು ಇದಿಷ್ಟ ಆಯ್ತಲ್ಲ, ಇದನ್ನೆಲ್ಲ ಬೆಳೆಸ್ಕೊಂಡಾರ ನೋಡ್ರಿ. ಅಲ್ಲಲ್ಲಲ್ಲಲ್ಲಿ ನಿಮ್ಮ ಅಕ್ಕನ ಮಗ ಮತ್ತೆ ಬೇಷ್ ರೊಕ್ಕ ಮಾಡ್ಯಾನ ತಗೋ. ನಮ್ಮನ್ನೇನು ಕಳ್ಸಲ್ ತಗೋರಿ ಅವ್ರ ಮನೆ ಬಿಟ್ಟು. ಹೆಂಗಾರ ಮಾಡಿ ನಮ್ಮ ಮಗಳನ್ನ ಅವ್ನ್ ಕಟ್ಟಿ ಇದ ಮನ್ಯಾಗ ಪರ್ಮನೆಂಟ್ ಉಳಿದು ಬಿಡ್ಬೇಕು ನೋಡ್ರಿ.
ಸುಮ್ಮಿರ್ಲೇ. ಅಲ್ಲ, ನಾವು ಈಗ ಪರ್ಮನೆಂಟ್ ಇಲ್ಲೇ ಉಳ್ಯಾಕ ಬಂದೀವಿ ಅಂತೇಳಿ ಹೇಳೋದು ಬೇಡವ್ರಿಗೆ. ಒಂದು ನಾಲ್ಕು ದಿನದ ಮಟ್ಟಿಗೆ ಬಂದೀವಿ ಅಂತ ಹೇಳೋನು. ನಿನಗೆ ಊರಾಗ ಹೇಳ್ಕೊಂಬಂದೆ ನೋಡಿದಿಲ್ಲೋ, ನಮ್ದು ಬಿಸ್ನೆಸ್ ಎಲ್ಲ ಲಾಸ್ ಆಗೈತಿ, ನಮ್ದೆಲ್ಲ ದಿವಾಳಗೀವಿ, ನಾವು ಮನೆ ಮಾರೇವಿ, ಬಿಸ್ನೆಸ್ ಎಲ್ಲ ಹಾರ್ಗೆಡ್ದು ಹೋಗೈತಿ ಅಂಥೇಳಿ ನಮ್ಮ ಅಕ್ಕಗೆ ಏನು ಹೇಳಕ್ಕೆ ಹೋಗೋದು ಬೇಡ. ಕ್ರಮೇಣ ಹೇಳೋಣ. ಈಗ ಒಂದಷ್ಟು ದಿನ ಉಳ್ಯಾಕ ಬಂದೇವ ಅಂಥೇಳಿ ತಣ್ಣಗೆ ಹೋಗಿ ಜಾಂಡ ಊರು ಬಿಡೋಣ ಅವ್ರ ಮನ್ಯಾಗ. ಆಮೇಲೆ ಮುಂದಿನ ಮುಂದೆ.
ಅವ್ವ ಅವ್ವ, ಎಷ್ಟು ಮಸ್ತ್ ಐತಿವೆ ಈ ಮನಿ. ಈ ಮನಿ ನಮ್ದ? ನಾವಿನ್ಮೇಲೆ ಇಲ್ಲೇ ಇರೋದಾ? ಅವ್ವ, ನನ್ನ ಮುದ್ದಿನ ಮಗಳ, ಈ ಮನಿನೂ ನಿಂದ, ಈ ಮನಿ ವಾರಸ್ದಾರನು ನಿನ್ನ. ಹೆಂಗರ ಮಾಡಿ ಈ ಮನಿಗೆ ನಿನ್ನ ಸೊಸಿ ಮಾಡಿ ಬಿಡುದವ ನನ್ನ ಜೀವನದ ಪರಮ ಗುರಿ ಅನ್ಕೋ. ಹೆಂಗರ ಮಾಡಿ ಆ ಸಿದ್ಧಾರ್ಥನ ಬುಟ್ಟಿಗೆ ಹಾಕೊಂಡ ಈ ಮನಿ ಸೊಸಿ ಆಗೋದೊಂದ ನೋಡಿ ನಿನ್ನ ಗುರಿ ಇನ್ಮೇಲೆ. ಹ್ಞೂ ಹೆಂಗಾರ ಮಾಡಿ ಅವ್ರ ಮನಿಯೊಳಗೆ ಹೊಕ್ಕೊಂಡ ಇವ್ರ ಮನಿಯೊಳಗೆ ಜಾಂಡ ಊರಿ ಬಿಟ್ಟು ಅಂದ್ರೆ ಸಾಕಪ್ಪ, ಮುಂದೆಲ್ಲ ತನ್ನಿಂದ ತಾನ ಆಕೈತಿ.
ತಣ್ಣಗ ಇರ್ಲಿ. ಅಲ್ಲ, ತಿರ್ಕನ್ ಕನಸು ಕಾಣ್ಬೇಡ. ಈ ಮನಿ ಒಳಗೆ ನಾವು ಮನಿ ಬಿಟ್ಟು ಹೋಗಿ ಐದು ವರ್ಷ ಆಗೈತಿ. ಏನೇನಾಗೈತಿ ಏನೇನು ತಾನ ಅವದಾನಲ್ಲ, ಹಾಂ ಯಾರವ ರಮೇಶ ಕಟ್ಕೊಂಡು ಬಂದಾನ ಹುಡುಗಿನೊಬ್ಬಕಿನ. ಹಂಗೆ ಸಿದ್ಧಾರ್ಥನು ಯಾವಾಕಿನಾರ ಕಟ್ಕೊಂಡ್ ಬಂದಿದ್ರೆ ಏನು ಮಾಡಕ್ಕಿದ್ದಿ? ನಮ್ಮಕ್ಕೆ ನಮ್ಗೇನು ಹೇಳ್ತಿದ್ಲ ಎಲ್ಲ ಫೋನ್ ಮಾಡಿ? ಆ ಸುಮ್ಮೀರ, ಏನೇನಾಗೈತಿ ನೋಡುನು. ಅವ ಏನರ ಇನ್ನೂ ಮದ್ವೆ ಆಗಿಲ್ಲ ಅಂತಂದ್ರೆ ಪಕ್ಕಾ ನನ್ನ ಮಗಳನ್ನ ಹೆಂಗಾರ ಮಾಡಿ ಅವ್ನು ಕಟ್ಟೆ ಹೋಗುನಂತ. ಈಗ ಮದ್ವೆ ವಿಚಾರ ಇಂಪಾರ್ಟೆಂಟ್ ಅಲ್ಲ, ನಾವು ಈ ಮನೆ ಒಳಗೆ ಉಳಿಯೋದು ಇಂಪಾರ್ಟೆಂಟ್.
ಅಯ್ಯೋ, ಹೆಂಗಾರ ಮಾಡಿ ನಿಮ್ಮ ಅಕ್ಕನ ಕೈಯೋ ಕಾಲೋ ಹಿಡಿದು ಅತ್ತು ಕರೆದು ಮಾಡಾದ್ರೂ ಉಳಿದು ಬಿಡೋಣ್ರಿ. ಆಮೇಲೆ ಮುಂದಿನ ಮುಂದೆ.
ಓ ಆ, ಬ- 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 ಬರ್ರಿ. ಯಾರೇ ನೀವ? ಗೊತ್ತಾಗಲಿಲ್ಲ. ಅಮ್ಮಾರ್ ನೋಡ್ಬೇಕಿತ್ನ ರೀ? ಏನರ ಸಹಾಯ ಬೇಕಾಗಿತ್ತಾ?
ರೀ, ಯಾರೀ ಇವ? ನಮ್ಮನ ಸಹಾಯ ನಾವೇನು ಭಿಕ್ಷೆ ಬಿಡಾರ್ಗತೆ ನಾಕನಕತ್ತೆ? ಯಾಕಪ್ಪ ತಂದೆ, ನಿನ್ನ ಕಣ್ಣಿಗೆ ನಾವು ಭಿಕ್ಷೆ ಬಿಡಾರ್ಗತೆ ಕಾಣತೇನೋನ, ಗತಿ ಇಲ್ದಾರ್ಗತೆ ಕಾಣಕತ್ತೇವನ?
ಅಯ್ಯೋ ಅಬ್ಬ ಅಮರ, ನನ್ನ ಮಾತಿನ ಅರ್ಥ ಹಂಗಲ್ರಿ. ನೀವು ಹಾಗೆಲ್ಲ ತಪ್ಪು ತಿಳ್ಕೊಬೇಡ್ರಿಪ್ಪ. ಅಲ್ಲ, ನಮ್ಮ ಸಿದ್ಧಾರ್ಥಪ್ಪರ ಕಡೆ ಹಿಂಗೆ ಮಂದಿ ಬರ್ತಿರ್ತಾರ್ರಿ, ಏನರ ಸಹಾಯಕರಿ ಏನಾರ ಅಂಥೇಳಿ, ಕೆಲ್ಸಕ್ಕರಿ ಅಂತೇಳಿ. ಹಂಗೇನೋ ಅಂತ ತಿಳ್ಕೊನಿ. ನೀವು ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ ಅಂತಂದ್ರ ಬಾಯಾಗ ಬೆಳ್ಳಿಟ್ಕೊಂಡ ಬಾಯಿ ಮುಚ್ಕೊಂಡ ನಿಲ್ಬೇಕ. ಅದನ್ನ ಬಿಟ್ಟ ಬಾಯಿಗೆ ಬಂದಂಗ ಏನೇನ್ರ ಬೊಗಳಿರ ಅಲ್ಲಪ್ಪ ಅದು ತಮ್ಮ ತಿಳ್ಕೊ. ನಾವ್ ಯಾರಂತಂದ್ರ ಈ ಮನಿ ಸೌಕಾರ್ತದಾಳಲ್ಲ ಕೌಸಲ್ಯ, ಹ್ಮ್ ಅವ್ರ ಒಬ್ಬನೇ ಒಬ್ಬ ತಮ್ಮನ ಹೆಂಡ್ತಿನ.
ಹ್ಞೂ, ನಿಮ್ಮ ಮನೆ ಯಜಮಾನ್ತಿದಾಳಲ್ಲ ಕೌಸಲ್ಯ, ಅವ್ರ ತಮ್ಮನ ಹೋಗಿ ಹೇಳು, ಅವ್ರ ತಮ್ಮ ಬಂದಾನಂಥೇಳಿ. ನಮ್ಮ ಅಕ್ಕ ಓಡೋಡ್ಕೊಂತ ಒಂದು ಆರತಿ ತಾಟ್ ಕೈಯ ಹಿಡ್ಕೊಂಡು ಬರ್ತಾ ನಮ್ಗೆ ಆರತಿ ಬೆಳಗಾಕ. ಅ- ಅಯ್ಯೋ, ನೀವು ಕ- ಕೌಸಲ್ಯಮ್ಮವ್ರ ತಮ್ಮನ? ಹಾಂ ಹಾಂ ಹೌದ್ರಿ, ಬ ಬ- ಬ- ಬರ್ರಿ, ಒಳಗೆ ಬರ್ರಿ.
ರೀ, ನೀವ್ಯಾಕ್ರಿ ನಮ್ಮ ಅನುಮಾನದಿಂದ ನೋಡಾಕತ್ತಾರ? ಯಾಕೆ, ನಾವು ನೋಡಾಕೇನು ಜಬರ್ದಸ್ತ್ ಕಾಣಕತ್ತಿಲ್ಲನ?
ಏ ಹುಚ್ಚುಮೂಳಿ, ತಣ್ಣಗ ನಿಲ್ಲ. ನಿನ್ನ ಸೀರೆ, ನಿನ್ನ ವೇಷ, ನಿನ್ನ ಭೂಷಣ ನೋಡ್ರಿ ಇಂಥ ದೊಡ್ಡ ಮನಿಗೆ ನೀ ಸಂಬಂಧಿಕರ ಕತೆ ಅನ್ನಿಸ್ತೀನ? ತಣ್ಣಗ ಇರ. ಹೆಂಗಾರಮ್ಮ ನಿಮ್ಮ ಮನೆಯೊಳಗೆ ಹೊಕ್ಕೊಂಡಂದ್ರ ನಮ್ಮ ಅಕ್ಕನೂ ಒಂದೆರಡು ಚಲೋ ಸೀರೆ ಕೊಡಿಸ್ತೀನಿ, ಒಂದೆರಡು ಸರಾನು ಕೊಡಿಸ್ತೀನಿ, ಹಾಕ್ಕೊಂಡು ಮೆರಿಯಂತೆ.
ಅಯ್ಯೋ ಹೌದಾ? ಆ, ಆ, ನಡಿಪ. ಈ ಟ್ರಂಕ್ ನೀನೇ ಹಿಡ್ಕೋತೀಯ, ನಾನೇ ಹಿಡ್ಕೊಳ್ಳು?
ಅಯ್ಯೋ ಅಮ್ಮವ್ರ, ನಾ ಈ ಮನೆ ಕೆಲಸದವ್ರಿ, ನೀವು ಈ ಮನೆ ಸಂಬಂಧಿಕರ, ನೀವು ಹೆಂಗೆ ಹಿಡ್ಕೊಂಡು ಹೋಕ್ಕಿರಿ? ಕೊಡ್ರಿ, ನಾನು ಹಿಡ್ಕೋತೇನಂತ. ಆಹಾ, ಏನು ತುಂಬ್ಕೊಂಬಂದಿರಿ ಅಕ್ಕಾರ? ಈ ನಮ್ಮ ಮನೆ ವಜೈತಿ. ಏ ಅದ್ರ ಭಾಳ ದೊಡ್ಡ ದೊಡ್ಡ ಸಾಮಾನ್ದ ತೋಪ, ನೀ ಅದನ್ನ ಕೇಳ್ಬೇಡ. ನಡಿ ಹಂಗಾರ ಒಳಗೆ. ಹಾಂ, ಬರ್ರಿ ಬರ್ರಿ. ನೋಡ್ಲಿ, ಆ ಮನೆ ಕೆಲಸದವ್ ಸಹಿತ ಅನುಮಾನ ಪಡಕತ್ತಾನ ನಿನ್ನ, ಹೌದು ಅಲ್ಲ ಅಂಥೇಳಿ. ಆ ಟ್ರಂಕ್ ಹಿಡ್ಕೊಂಡು ಮಾನ ಮರ್ಯಾದೆ ಕಳ್ಕೊಂಡು ಬಂದ್ಬಿಟ್ಟು ನೋಡ್ರಿ. ಹೇಳಾತೀನಿ ಅದನ್ನು ತೊಗೋಬೇಡ್ಲಿ ತೊಗೋಬೇಡ್ಲಿ ಅಂತಂದ್ರು ತೊಗೊಂಡು.
ಏ, ಅದು ನಮ್ಮ ಅಪ್ಪ ಕೊಟ್ಟಿದ್ದ, ಸುಮ್ಮನೆ ಕುಂಡ್ರಿ. ತಳಾಂತರತದ, ನಿಮ್ಗೇನು ಗೊತ್ತೈತಿ? ನಮ್ಮ ಅಪ್ಪ ಕೊಟ್ಟಿರೋ ಒಂದೇ ಒಂದು ಆಸ್ತಿ ಅದ, ನಾನು ಜೋಪಾನ ಮಾಡಿ ಇಟ್ಕೊಂಡಿನ ಅದನ್ನ.
ನಿಮ್ಮ ಅಪ್ಪಗೆ ಗತಿ ಇಲ್ನವ ಮತ್ತೇನು ಕೊಡ್ತಾನೆ? ಅದನ್ನ ಕೊಟ್ಟಿದ್ದು ನಡೀನ್.